ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಾರ್ಗಶಿರ ಮಾಸದ ಮಧ್ಯದಲ್ಲಿ ನಮಗೆ ಧನುರ್ಮಾಸ ಶುರುವಾಗುತ್ತೆ. ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುವಂಥ ಮಾಸ ಇದು. ಇದನ್ನು ನಾವು ಶೂನ್ಯ ಮಾಸ ಅಂತ ಕರಿತೀವಿ. ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಈ ಧನುರ್ಮಾಸದಲ್ಲಿ ಮಾಡುವಂಥ ಮಹಾವಿಷ್ಣುವಿನ ಪೂಜೆ ಅಥವಾ ಅರಳಿಕಟ್ಟೆಯ ಪೂಜೆ ತುಂಬಾ ವಿಶೇಷ ಮಹತ್ವವನ್ನು ಹೊಂದಿದೆ ಅಂತ ಹೇಳ್ಬೋದು. ಧನುರ್ಮಾಸದ ಪೂಜಾ ವಿಶೇಷತೆ ಏನು, ಅದನ್ನು ಹೇಗೆ ನೆರವೇರಿಸೋದು ಅಂತ ನೋಡೋಣ. ಈ ವರ್ಷ ನಮಗೆ ಧನುರ್ಮಾಸ ಡಿಸೆಂಬರ್ ಹದಿನಾರರಿಂದ ಶುರುವಾಗಿ ಜನವರಿ ಹದಿನಾಲ್ಕರವರೆಗೆ ಇರುತ್ತೆ. ಈ ಧನುರ್ಮಾಸದಲ್ಲಿ ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆಗೆ ಮಾಡುವ ಧನುರ್ಮಾಸ ಪೂಜೆ ತುಂಬಾ ವಿಶೇಷತೆಗಳು ಪಡೆದಿದೆ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಅರಳಿಕಟ್ಟೆ ಅಥವಾ ಅಶ್ವತ್ಥ ವೃಕ್ಷಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಮುಖ್ಯವಾಗಿ ಸಂತಾನ ಭಾಗ್ಯಕ್ಕೆ ಎದುರು ನೋಡ್ತಾ ಇರುವಂಥವ್ರು, ಸಂತಾನಕ್ಕೆ ತುಂಬಾ ಅಡೆತಡೆಗಳಾಗ್ತಾ ಇದೆ, ಸಂತಾನ ಭಾಗ್ಯ ಸಿಗ್ತಾ ಇಲ್ಲ ಅನ್ನೋರು ಈ ಧನುರ್ಮಾಸದ ಪೂಜೆಯನ್ನು ತಪ್ಪದೇ ಒಂದು ತಿಂಗಳ ಕಾಲ ನೆರವೇರಿಸ್ತಾರೆ. ಜೊತೆಗೆ ಯಾರು ವರನ ಅನ್ವೇಷಣೆಯಲ್ಲಿ ಇರ್ತಾರೆ, ಮದುವೆಗೆ ಅಡೆತಡೆ ಆಗ್ತಾ ಇದೆ ಅನ್ನೋರು ಸಹ ಈ ಧನುರ್ಮಾಸದ ಪೂಜೆಯನ್ನು ಕೈಗೊಂಡ್ರೆ ಅವರ ಇಷ್ಟಾರ್ಥ ತುಂಬ ಬೇಗನೆ ನೆರವೇರುತ್ತೆ ಅಂತ ಹೇಳ್ಬೋದು. ಹಿಂದೆ ಎಲ್ಲ ಊರಲ್ಲಿರುವ ನದಿಗಳು ಅಥವಾ ಕೆರೆಗಳಿಗೆ ಹೋಗಿ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ನಂತರ ಮನೆಯಲ್ಲಿ ಮೊದಲು ದೇವರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಲ್ಲಿಸಿ ನಂತರ ಮನೆ ಹತ್ತಿರ ಇರುವಂಥ ಅರಳಿಕಟ್ಟೆಗೆ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಬರ್ತಾಯಿದ್ರು. ಇದು ಧನುರ್ಮಾಸದಲ್ಲಿ ಮಾಡುವಂಥ ಪೂಜಾ ವಿಧಾನ. ಆದರೆ ಈಗ ಊರುಗಳಲ್ಲಿ ನದಿಗಳು ಇಲ್ಲದೆ ಇರೋ ಕಾರಣ ಮನೆಯಲ್ಲಿಯೇ ನೀವು ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ತಣ್ಣೀರು ಸ್ನಾನ ಮಾಡಿದ್ರೆ ತುಂಬಾ ವಿಶೇಷ ಫಲ ಅಂತ ಹೇಳ್ತಾರೆ. ತಣ್ಣೀರಲ್ಲಿ ತಲೆಗೆ ಸ್ನಾನ ಮಾಡಿಕೊಂಡು ಮೊದಲು ಮನೆಯನ್ನೆಲ್ಲ ನೀವು ಹಿಂದಿನ ದಿನನೇ ಶುದ್ಧಿ ಮಾಡ್ಕೊಂಡಿರಬೇಕು. ದೇವರನ್ನು ಮೊದಲು ಮನೆಯ ದೇವರನ್ನು ಪೂಜೆಯನ್ನು ಮಾಡಿ ವಿಶೇಷವಾಗಿ ಇದಕ್ಕೆ ನಾವು ಹುಗ್ಗಿಯ ಪ್ರಸಾದವನ್ನು ಅಥವಾ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಅಂದರೆ ಹೆಸರುಬೇಳೆಯಿಂದ ಮಾಡಿರುವಂಥ ಸ್ವೀಟ್ ಪೊಂಗಲ್ ಆಗ್ಬೋದು ಅಥವಾ ಖಾರ ಪೊಂಗಲ್ ಅಥವಾ ನೆನೆಸಿರುವಂಥ ಹೆಸರುಬೇಳೆ ಅಥವಾ ಅವಲಕ್ಕಿ ಬೆಲ್ಲ ವಿಶೇಷವಾಗಿ ಈ ಒಂದು ಧನುರ್ಮಾಸದ ಪೂಜೆಗೆ ನೈವೇದ್ಯವಾಗಿ ಇಟ್ಟು ಮನೆಯಲ್ಲಿ ಮೊದಲು ದೇವರ ಪೂಜೆಯನ್ನು ಸಲ್ಲಿಸಿ ನಂತರ ಮನೆ ಹತ್ರ ಇರುವಂಥ ಒಂದು ಅರಳಿ ಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು. ಇನ್ನು ಧನುರ್ಮಾಸ ಪೂಜೆ ಅರಳಿಕಟ್ಟೆಗೆ ಹೋಗಿ ಹೇಗೆ ಸಲ್ಲಿಸಿ ಬರೋದು, ಪೂಜಾ ಒಂದು ಸಾಮಾನುಗಳು ಹೇಗೆ ಸಿದ್ಧ ಮಾಡ್ಕೋಬೇಕು ಅಂತ ನೋಡೋದಾದರೆ, ನೀವು ಧನುರ್ಮಾಸದ ಪೂಜೆಗೆ ತುಂಬ ಸರಳವಾಗಿ ಮನೆಯಲ್ಲಿ ಮನೆಯಲ್ಲೇ ಇರುವ ಒಂದು ಪೂಜಾ ಸಾಮಾನುಗಳನ್ನು ಹಿಂದಿನ ದಿನಾನೇ ರೆಡಿ ಮಾಡಿ ಇಟ್ಕೋಬೋದು. ಎರಡು ದೀಪಗಳು, ನೀವು ಮಣ್ಣಿನ ಹಣತೆಗಳನ್ನು ತಗೊಂಡು ಹೋಗ್ಬೋದು. ಅರಿಶಿನ, ಕುಂಕುಮ, ಹೂವುಗಳು, ಗೆಜ್ಜೆ ವಸ್ತ್ರ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ ಇವುಗಳನ್ನೆಲ್ಲ ನೀವು ಒಂದು ಬ್ಯಾಸ್ಕೆಟಲ್ಲಿ ರೆಡಿ ಮಾಡಿಟ್ಕೊಂಡು ನಂತರ ನೈವೇದ್ಯ ಮನೆಗೆ ಏನು ಮಾಡಿರ್ತೀರೋ ಅದನ್ನೇ ಸ್ವಲ್ಪ ನೈವೇದ್ಯವನ್ನು ನೀವು ಅರಳಿಕಟ್ಟೆ ಪೂಜೆಗೂ ಸಹ ತಗೊಂಡು ಮನೆಯಲ್ಲಿ ಪೂಜೆ ಮುಗಿಸಿದ ನಂತರ ನೀವು ಅರಳಿಕಟ್ಟೆಗೆ ಹೋಗಿ ಅಲ್ಲಿ ಪೂಜೆಯನ್ನು ನೆರವೇರಿಸಬೇಕು.
ಅರಳಿಕಟ್ಟೆ ಹತ್ರ ಹೋಗಿ ತಗೊಂಡು ಹೋಗಿರುವಂಥ ಪೂಜಾ ಸಾಮಗ್ರಿಗಳನ್ನು ಮೊದಲು ಅರಳಿಕಟ್ಟೆ ಮುಂದೆ ಒಂದು ಜಾಗವನ್ನು ಅಣಿ ಮಾಡಿಕೊಂಡು ಅದ್ರ ಮುಂದೆ ಸ್ವಲ್ಪ ನೀರನ್ನು ಚಿಮುಕಿಸಿ ತಗೊಂಡೋಗಿರುವಂಥ ಸಾಮಾನನ್ನು ಅಥವಾ ಪೂಜಾ ಸಾಮಗ್ರಿಗಳನ್ನು ಅಲ್ಲಿ ಇಟ್ಟು ದೀಪಗಳನ್ನು ತೆಗೆದಿಟ್ಟು ದೀಪಕ್ಕೆ ನೀವು ಆ ಎಣ್ಣೆಯನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೊಂಡು ಅಶ್ವತ್ಥ ಕಟ್ಟೆಗೆ ಅರಿಶಿನ ಕುಂಕುಮವನ್ನು ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಹೂಗಳನ್ನು ಅಲ್ಲಿಗೆ ಹಾಕಿ ನಂತರ ನೈವೇದ್ಯ ತಗೊಂಡು ಹೋಗಿರುವಂಥದ್ದು ಒಂದು ಅಲ್ಲಿ ನೀವು ಇಟ್ಟು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ವೃಕ್ಷ ವೃಕ್ಷವನ್ನು ನೀವು ಒಂಬತ್ತು ಬಾರಿ ಸುತ್ತು ಸುತ್ತಿ ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು. ಸಾಧ್ಯವಾದರೆ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ನೈವೇದ್ಯವನ್ನು ನೀವು ಸ ಪ್ರಸಾದವನ್ನು ಅಲ್ಲೂ ಸಹ ವಿತರಣೆ ಮಾಡ್ಬೋದು. ಜೊತೆಗೆ ತಾಂಬೂಲವನ್ನು ತೊಗೊಂಡು ಹೋಗಿ ಸಾಧ್ಯವಾದಷ್ಟು ಒಬ್ರಿಗೋ ಇಬ್ರಿಗೋ ಮೂರು ಜನಕ್ಕೋ ಕುಂಕುಮವನ್ನು ಕೊಟ್ಟು ಸಹ ನೀವು ಬರ್ಬೋದು. ಇನ್ನು ನೀವು ಬೆಳಿಗ್ಗೆ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸಿ ಪೂಜೆಯನ್ನು ಮಾಡ್ಬೋದು. ಬೆಳಿಗ್ಗೆ ನಿಮಗೆ ಸಮಯ ಇಲ್ಲ ಅಂದರೆ ಸಂಜೆನೂ ಸಹ ನೀವು ದೀಪ ಬೆಳಗಿಸ್ಬೇಕಾದ್ರೆ ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಮನೆಯಲ್ಲಿ ಹೇಗೆ ದೇವರ ಪೂಜೆಯನ್ನು ಸಲ್ಲಿಸ್ತಿರೋ ಅರಿಶಿನ ಕುಂಕುಮ ಹೂವು ಗೆಜ್ಜೆ ವಸ್ತ್ರವನ್ನೆಲ್ಲ ಇಟ್ಟು ಅದೇ ರೀತಿ ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ದೀಪಗಳನ್ನು ಬೆಳಗಿಸಿ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಬರಬೇಕು. ಈ ಪೂಜೆ ನೀವು ಮೂವತ್ತು ದಿನಗಳು ಸಹ ಮಾಡ್ಬೋದು. ಅಂದರೆ ಧನುರ್ಮಾಸ ಪೂರ್ತಿ ಈ ಒಂದು ಪೂಜೆಯನ್ನು ಮಾಡ್ಬೋದು. ಆದರೆ ಮಹಿಳೆಯರಿಗೆ ಮೂವತ್ತು ದಿನ ಮಾಡೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಇಪ್ಪತ್ತೊಂದು ದಿನಗಳ ಕಾಲ ಸಂಕಲ್ಪವನ್ನು ಮಾಡಿಕೊಂಡು ಮಾಡ್ಬೋದು, ಅಥವಾ ಹನ್ನೊಂದು ದಿನಗಳು, ಅಥವಾ ಒಂಬತ್ತು ದಿನಗಳು, ಐದು, ಮೂರು ಈ ರೀತಿ ನಿಮಗೆ ಸಾಧ್ಯವಾದಷ್ಟು ದಿನಗಳು ಧನುರ್ಮಾಸದ ಪೂಜೆಯನ್ನು ಸಲ್ಲಿಸ್ಬೋದು. ಈ ಪೂಜೆಯನ್ನು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆನೆ ಸಲ್ಲಿಸಬೇಕು. ಆ ಮುಹೂರ್ತದಲ್ಲಿ ಮಹಾವಿಷ್ಣುವು ಸಂಚಾರದಲ್ಲಿ ಇರ್ತಾನೆ. ಜೊತೆಗೆ ವೃಕ್ಷವನ್ನು ಪ್ರದಕ್ಷಿಣೆ ಹಾಕಬೇಕಾದ್ರೆ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ ಪಠಿಸ್ಕೊಂಡು ವೃಕ್ಷವನ್ನು ನಾವು ಮೂರು ಸುತ್ತು, ಐದು ಸುತ್ತು ಅಥವಾ ಒಂಬತ್ತು ಸುತ್ತುಗಳನ್ನು ತಪ್ಪದೆ ಹಾಕಬೇಕು. ಧನುರ್ಮಾಸ ಪೂಜೆಯನ್ನು ಯಾರು ಬೇಕಾದರೂ ನೆರವೇರಿಸ್ಬೋದು. ಮದುವೆಯಾದ ಮುತ್ತೈದೆಯರು, ಮದುವೆ ಆಗಬೇಕಾಗಿರುವಂಥ ಕನ್ಯೆಯರು, ಸಂತಾನ ಭಾಗ್ಯವನ್ನು ಎದುರು ನೋಡ್ತಾ ಇರುವಂಥ ಹೊಸದಾಗಿ ಮದುವೆ ಆದಂಥ ಮಹಿಳೆಯರಾಗಿರ್ಬೋದು, ಅಥವಾ ಸಂತಾನ ಭಾಗ್ಯ ತುಂಬ ದಿನಗಳಿಂದ ಸಿಗ್ತಾ ಇಲ್ಲ ಅಂತ ಅನ್ನೋರು ಸಹ ಧನುರ್ಮಾಸ ಪೂಜೆಯನ್ನು ಮಾಡೋದ್ರಿಂದ ಅತಿ ಶೀಘ್ರದಲ್ಲೇ ಅವ್ರಿಗೆ ಶುಭ ಫಲಗಳು ಸಿಗುತ್ತೆ. ಜೊತೆಗೆ ಯಾರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ಒಂದು ಮುನ್ನಡೆ ಆಗ್ತಾ ಇಲ್ಲ ಅನ್ನೋರು ಸಹ ಗಂಡಸರು ಈ ಪೂಜೆಯನ್ನು ಸಲ್ಲಿಸ್ಬೋದು. ಮಕ್ಕಳು ಸಹ ತಪ್ಪದೇ ಈ ಒಂದು ಧನುರ್ಮಾಸದ ಪೂಜೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ವಿದ್ಯಾಭ್ಯಾಸಕ್ಕೆ ತುಂಬಾ ಅವ್ರಿಗೆ ಅನುಕೂಲವಾಗುತ್ತೆ. ವಿದ್ಯಾಭ್ಯಾಸದಲ್ಲಿ ಮುನ್ನಡೆಯನ್ನು ಅವರು ಸಾಧಿಸ್ತಾರೆ. ಅವರಿಗೆ ಒಂದು ಕಾನ್ಸಂಟ್ರೇಷನ್ ಆಗ್ಬೋದು, ಮೆಮೊರಿ ಪವರ್ ಆಗ್ಬೋದು, ಎಲ್ಲನೂ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಯಾರಿಗೆ ಒಂದು ಅವರ ಬಿಸ್ನೆಸ್ಸಲ್ಲಿ, ಕೆಲಸಗಳಲ್ಲಿ ಒಂದು ಪ್ರಮೋಷನ್ ಆಗ್ಬೋದು ಅಥವಾ ಒಂದು ಅಭಿವೃದ್ಧಿ ಅನ್ನೋದು ಆಗಬೇಕು ಅಂತ ಅನ್ನೋರು ಸಹ ಈ ಪೂಜೆಯನ್ನು ತಪ್ಪದೆ ಮಾಡ್ಬೋದು. ಈ ಪೂಜೆಯನ್ನು ಯಾರು ಬೇಕಾದರೂ ಸಲ್ಲಿಸ್ಬೋದು, ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋಬೋದು. ಇಂತಿಷ್ಟು ದಿನ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿ ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಫಲ ಅನ್ನೋದು ನಿಮಗೆ ಇಮಿಡಿಯೇಟಾಗಿ ಸಿಗುತ್ತೆ.
ಮನೆ ಹತ್ರ ಯಾವುದೋ ಅಶ್ವತ್ಥ ಕಟ್ಟೆ ಇಲ್ಲ ಅಥವಾ ಅರಳಿ ಮರ ಇಲ್ಲ, ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ತುಳಸಿ ಕಟ್ಟೆ ಪಕ್ಕದಲ್ಲೇ ಒಂದು ಅರಳಿ ಮರದ ಸಸಿಯನ್ನು, ಅಂದರೆ ಅರಳಿ ಸಸಿಯನ್ನು ತಂದು ನೆಟ್ಟು ಒಂದು ತಿಂಗಳ ಕಾಲ ನೀವು ಮನೆಯಲ್ಲೇ ತುಳಸಿ ಕಟ್ಟೆ ಜೊತೆ ಅದನ್ನು ಪೂಜೆಯನ್ನು ಸಲ್ಲಿಸ್ಬೋದು. ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸಿದ್ರೆ ಸಂಪೂರ್ಣ ಫಲ ಸಿಗುತ್ತೆ. ಆರು ಗಂಟೆ ನಂತರ ಅಂದರೆ ಸೂರ್ಯೋದಯದ ನಂತರ ಪೂಜೆಯನ್ನು ಸಲ್ಲಿಸಿದ್ರೆ ಮಿಶ್ರ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಸೋದಿಲ್ಲ. ಆದ್ದರಿಂದ ಈ ತಿಂಗಳು ಸಂಪೂರ್ಣವಾಗಿ ಮಹಾವಿಷ್ಣುವಿಗೆ ಸೀಮಿತ. ಅಂದರೆ ಮಹಾವಿಷ್ಣುವಿನ ಪೂಜಾ ವ್ರತಗಳಲ್ಲಿ ನಾವು ಸಮರ್ಪಣೆ ಮಾಡಿದ್ದೆ ಆದರೆ ನಮ್ಮ ಇಷ್ಟಾರ್ಥಗಳನ್ನು ಆ ಮಹಾವಿಷ್ಣುವು ಸಂಪೂರ್ಣವಾಗಿ ನೆರವೇರಿಸ್ಕೊಡ್ತಾನೆ. ಧನುರ್ಮಾಸದ ಪೂಜೆಯನ್ನು ತಪ್ಪದೆ ಶ್ರದ್ಧಾಭಕ್ತಿಯಿಂದ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಂಪೂರ್ಣವಾಗಿ ಈಡೇರುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.